ಬೇಲೂರಿನ 7ನೇ ವಾರ್ಡ್ನಲ್ಲಿ ಅಸಮರ್ಪಕ ಚರಂಡಿ ಕಾಮಗಾರಿ ಬಗ್ಗೆ ಸ್ಥಳೀಯರು ಆರೋಪಿಸಿದ ಹಿನ್ನೆಲೆ ಸ್ಥಳೀಯ ವಾರ್ಡ್ ಸದಸ್ಯೆ ತೀರ್ಥಕುಮಾರಿ ವೆಂಕಟೇಶ್ ಭೇಟಿ ನೀಡಿ ಪರಿಶೀಲಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 7ನೇ ವಾರ್ಡ್ನಲ್ಲಿ ಗುತ್ತಿಗೆದಾರ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆದರೆ ಕೆಲಸ ಮಾಡಿದ ನಂತರ ಅಳಿದುಳಿದ ವಸ್ತುಗಳನ್ನು ಅಲ್ಲಿಯೇ ಬಿಟ್ಟಿದ್ರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಿತ್ತು. ಅದನ್ನೇ ಇವರು ಕಳಪೆ ಅಂತ ಮಾಹಿತಿ ನೀಡಿದರು. ನಾನು ಚುನಾವಣೆ ಸಂದರ್ಭ ಮಾತು ಕೊಟ್ಟಂತೆ 7ನೇ ವಾರ್ಡ್ನ ಅಭಿವೃದ್ಧಿಗೆ ಮುಂದಾಗಿದ್ದೇನೆ ಮತ್ತು ಸ್ವತಃ ಕಾಮಗಾರಿಯ ಗುಣಮಟ್ಟವನ್ನು ಸ್ವಂತ ನಮ್ಮ ಎಂಜಿನಿಯರ್ ಪರಿಶೀಲಿಸಿದ್ದು ಉತ್ತಮವಾಗಿ ಕೆಲಸ ಮಾಡಿದ್ದಾರೆ ಅಂತ ಮಾಹಿತಿ ನೀಡಿದರು. ಇಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ನನ್ನ ಗಮನಕ್ಕೆ ತಂದರೆ ಕ್ರಮ ವಹಿಸಲಾಗುವುದು. ಕಳಪೆ ಕಾಮಗಾರಿ ಮಾಡಿದ್ರೆ ಬಿಲ್ಲನ್ನ ತಡೆ ಹಿಡಿಸಲಾಗುವುದು. ಗುಣಮಟ್ಟ ಕೆಲಸ ಮಾಡಿದ್ರೂ ಆರೋಪ ಮಾಡಬಾರದು ಅಂತ ತಿಳಿಸಿದರು. ಇಲ್ಲಿದ್ದಂತಹ ಹಲವಾರು ಸಮಸ್ಯೆಗಳನ್ನು ಈಗಾಗಲೇ ಬಗೆಹರಿಸಲಾಗಿದ್ದು, ಸಾರ್ವಜನಿಕರು ಸಹ ಸ್ವಚ್ಛತೆಗೆ ಪುರಸಭೆಯೊಂದಿಗೆ ಕೈಜೋಡಿಸಬೇಕು, ಕಸಗಳನ್ನು ಕಸದ ಗಾಡಿಗಳಿಗೆ ಹಾಕುವಂತೆ ಮನವಿ ಮಾಡಿದರು. ಇನ್ನು ಸ್ಥಳೀಯರಾದಂತಹ ಈಶ್ವರ್ ಹಾಗೂ ಕಿರಣ್ ಮಾತನಾಡಿ, ನಮ್ಮ ವಾರ್ಡಿನಲ್ಲಿ ಒಳಚರಂಡಿ ಕಸವನ್ನ ಚರಂಡಿಗೆ ಹಾಕುತ್ತಿದ್ರಿಂದ ಸಮಸ್ಯೆ ಆಗಿತ್ತು. ನಮ್ಮ ಸದಸ್ಯರ ಗಮನಕ್ಕೆ ತಂದ ಸಂದರ್ಭ ಸ್ಲ್ಯಾಬ್ ಸೇರಿದಂತೆ ಇತರೆ ಕೆಲಸಗಳನ್ನ ಮಾಡಿಸಿದ್ದಾರೆ. ಮುಂದೆ ಕೂಡ ಇದೇ ರೀತಿ ಉತ್ತಮ ಕೆಲಸ ಮಾಡಲಿ ಅಂತ ತಿಳಿಸಿದರು.
ನಿಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ವಿ. ಇಲ್ಲಿ ಡೆಕ್ ಸ್ಲ್ಯಾಬ್ ಇದು ಏನು ಅಡೆತಡೆ ಆಗ್ತಾಯಿತ್ತು, ಕೆಳಗಡೆ ಕುಸಿದು ಬರ್ತಿದ್ದಂಥ ಕಸ ಮತ್ತು ನೀರು ಅದೆಲ್ಲ ಹೋಗ್ದಾಗೆ ಇಲ್ಲೇ ನಿಲ್ತಾ ಇತ್ತು. ಇವರು ಚುನಾವಣೆ ಪೂರ್ವದಲ್ಲೇ ನಮಗೆ ಇದೊಂದು ಇದು ಸಮಸ್ಯೆ ಇದೆ ಅಂತ ಹೇಳಿದ್ರಿಂದ ಇದು 7ನೇ ವಾರ್ಡು, ನಾನು ಇಲ್ಲಿಗೆ ಸದಸ್ಯಳು, ಮಾಜಿ ಅಧ್ಯಕ್ಷ ಬೇರೆ ಇದ್ದೀನಿ. ನನ್ನ ಅಧ್ಯಕ್ಷತೆ ಅವಧಿಯಲ್ಲಿ ಇದು ಈ ಡೆಕ್ ಸ್ಲ್ಯಾಬಿಗೆ ಅಮೌಂಟನ್ನು ಹಾಕಿ ಅದನ್ನು ಈಗ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಮಾಡೋದಕ್ಕೆ ಅವರು ಕೇಳ್ಕೊಂಡು ಮಾಡ್ತಾಯಿದ್ರು. ಕಳೆದ 15 ದಿವಸದಿಂದ ಕೆಲಸ ಮಾಡಿದ್ದಾರೆ. ಇದು ಅವರ ಸಮಸ್ಯೆ ಬೇರೆ ಇದು ಇದ್ದಿದ್ದರಿಂದಾಗಿ ಈ ಕೆಲಸನ ಸ್ಟಾರ್ಟ್ ಮಾಡಿಸಿದ್ವಿ. ಕೆಲಸ ಮಾಡಿ 15 ದಿವಸ ಆಗಿದೆ. ಇದು ಏನಾಗುತ್ತೆ, ಯಾವಾಗಲೂ ಅವರು 20 ದಿವಸ ಕ್ಯೂರಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಯಾವುದೇ ಒಂದು ಈ ಡೆಕ್ ಸ್ಲ್ಯಾಬ್ ಮಾಡಿದಾಗ 20 ದಿವಸ ಬೇಕು ಅದು ಕ್ಯೂರಿಂಗ್ ಆಗಬೇಕು ಅಂದರೆ. ಹಾಗಾಗಿ ಅವರು ಇದನ್ನು ಮಣ್ಣಿನ ಗುಡ್ಡೆ ಏನಿದೆ ಇದನ್ನು ಹಾಕಿರೋದು ಯಾಕಪ್ಪ ಅಂದರೆ ಇಲ್ಲಿ ನೀರು ನಿಂತು ಇದು ಕ್ಯೂರಿಂಗ್ ಆಗಬೇಕನ್ನೋ ಉದ್ದೇಶದಿಂದ ಅದನ್ನು ಅವ್ರು ತೆಗೆದಿಲ್ಲ. ಹೆವಿ ಗಾಡಿಗಳು ಓಡಾಡಬಾರ್ದು, ಅದು ಓಡಾಡಿದರೆ ಮತ್ತೆ ಅದೇ ರೀತಿ ತೊಂದರೆ ಆಗುತ್ತೆ ಅಂತ. ಇಲ್ಲಿ ಇದ್ದಿದ್ದು ಒಂದೇ ಸಂಪರ್ಕ ರಸ್ತೆ ಇದ್ದಿದ್ದರಿಂದ ಸ್ವಲ್ಪ ನಿಧಾನಕ್ಕೆ ಬಂದು ನಿಧಾನಕ್ಕೆ ಹೋಗಲಿ, ಮತ್ತು ತುಂಬ ಭಾರವಾದ ವಸ್ತು ಗಾಡಿಗಳು ಓಡಾಡೋದು ಬೇಡ ಅನ್ನೋ ಉದ್ದೇಶದಿಂದ ಮಣ್ಣುಗಳನ್ನು ರಾಶಿ ಹಾಕಿದ್ರು. ಅದ್ರ ಜೊತೆಗೆ ಆಗಬೇಕಾಗಿದ್ದ ಸಮಸ್ಯೆ ಇಲ್ಲಿ ನಿವಾರಣೆ ಆಗಿದೆ. ಏನಿಲ್ಲಿ ಕಸ ಕೆಲಸ ಚೆನ್ನಾಗಾಗಿದೆಯಾ ಮಾಡಬೇಕು, ನೀವು ಅವ್ರ ಹತ್ರನೇ ಕೇಳ್ಕೊಳ್ಳಿ.
ಈಗ ಅವ್ರ ಹತ್ರನೂ.
ನೀರು ನೋಡಿ ಕಸ ನಿಲ್ತಾ ಇತ್ತು ಮುಂಚೆ, ಇರೋದೇ ಒಂದಷ್ಟು ಮನೆಗಳು ಮಾತ್ರ. ಇವ್ರದ್ದು ಕಸ ಅವ್ರ ಮನೆದೆಲ್ಲ ಬಂದು ಇಲ್ಲಿ ನಿಲ್ತಾ ಇತ್ತು. ಇದು ಚುನಾವಣೆ ಪೂರ್ವದಲ್ಲಿ ಕೊಟ್ಟ ಭರವಸೆನ ನಾನು ಈಡೇರಿಸಿದ್ದೀನಿ. ಇದು ನನಗೊಂದು ಹೆಮ್ಮೆ ಇದೆ, ಖುಷಿ ಇದೆ.
ನಾನು ಯಾವುದೇ ಓಟು ಇವ್ರು ನನಗೆ ಹಾಕಿದಾರೋ ಹಾಕಿಲ್ವೋ ಅದನ್ನು ಯಾವತ್ತೂ ನಾನು ನೋಡೋಕ್ಕೆ ಹೋಗಲ್ಲ. ನನ್ನ ವಾರ್ಡಿನ ಅಭಿವೃದ್ಧಿ ಆಗಬೇಕು, ನನ್ನ ವಾರ್ಡಲ್ಲಿ ಏನು ಕೆಲಸ ಆಗಬೇಕು ಆ ಕೆಲಸನ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇದುವರೆಗೂ. ದಯಮಾಡಿ ನಾಗರಿಕರು ಏನು ಮಾಡ್ಬೇಕಂದ್ರೆ ತಮ್ಮ ತಮ್ಮ ಮನೆಯ ಒಂದು UGD ಇದಕ್ಕೆ ಏನು ಮಾಡ್ತಾರೆ, ಮಕ್ಕಳು ಬಳಸಿದಂಥ ಮಕ್ಕಳಿಗೆ ಹಾಕುವಂಥ ಡೈಪರ್ ಇರ್ಬೋದು, ಹೆಣ್ಮಕ್ಳು ಬಳಸೋಂಥ ಪ್ಯಾಡನ್ನೆಲ್ಲ UGD ಒಳಕ್ಕೆ ಹಾಕ್ತಾರೆ. ಹಾಗಾಗಿ ಕಟ್ಕೊಂಡು UGD leakage ಆಗಿ ಚರಂಡಿಗೆ ಬರ್ತಾ ಇತ್ತಂತೆ. ಮೊನ್ನೆ ಅದಕ್ಕೂ ಫೋನ್ ಮಾಡಿದರು. 8ನೇ ತಾರೀಕು ಫೋನ್ ಮಾಡಿದಾಗ ನಾನೇನು ಮಾಡಿದೆ, ಪೌರಕಾರ್ಮಿಕರ ದಿನಾಚರಣೆ ಇತ್ತು, ತಮಗೆಲ್ಲ ಗೊತ್ತು. ಅವತ್ತು ನಾನು ಹೇಳಿದೆ ಅವರಿಗೆ, ಕಿರಣ್ ಅನ್ನೋರು ಫೋನ್ ಮಾಡಿದರು ನನಗೆ. 8ನೇ ತಾರೀಕು ಇದ್ದಿದ್ದರಿಂದ ಏನು ಪೌರಕಾರ್ಮಿಕರ ದಿನಾಚರಣೆ ನಾಳೆ ಕೆಲಸ ಮಾಡಿಸ್ತೀನಿ ಅಂತ ಹೇಳಿ 9ನೇ ತಾರೀಕೆಲ್ಲ 10ನೇ ತಾರೀಕು ಕೆಲಸ ಮಾಡಿಸ್ತೀನಿ ಅಂತ ಹೇಳಿದೆ. 10ನೇ ತಾರೀಕು ಬೆಳಗ್ಗೆನೆ ಬಂದು ಮಾಡೋಗಿದ್ದಾರೆ. ಇಲ್ಲಿ ತುಂಬ ಅವರು ಏನು ಹಳೇ ಡೆಸ್ಲಾಬಿಂದು ಹಳೇದಿತ್ತು ಅದನ್ನೆಲ್ಲ ಒಡೆದಿಲ್ಲ ಹಾಕಿದ್ರು, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಅದಕ್ಕೆ ಅಷ್ಟರೊಳಗೇನೆ ಇವರು ಇಲ್ಲಿ ಆ ಕೆಲವು ನಿವಾಸಿಗಳು ಯಾರೋ ಗೊತ್ತಿಲ್ಲ, ಅವರಿಗೆಲ್ಲ ಏನು ಅನಿಸಿದೆಯೋ, ಅವ್ರು ಯಾವ ಇಂಜಿನಿಯರ್ಗಳನ್ನ ಕರ್ಕೊಂಡ್ಬಂದಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಇದು ಕಳಪೆ ಕಾಮಗಾರಿ ಆದರೆ ನೋಡಬೇಕಾದವರು ಇಂಜಿನಿಯರ್ಗಳು ಅಥವಾ ಅಧಿಕಾರಿಗಳು. ಅವರನ್ನ ನಾನು ಕಳಿಸಿದ್ದೆ, ಅವ್ರು ಬಂದು ನೋಡಿ ಗುಣಮಟ್ಟದಿದೆ, ಚೆನ್ನಾಗಾಗಿದೆ ಕೆಲಸ, ಅದ್ರದ್ದೇನು ತೊಂದರೆ ಇಲ್ಲ, ಇಲ್ಲಿರೋ ಅಂಥ ಮಣ್ಣು ಕ್ಲಿಯರ್ ಮಾಡಬೇಕಷ್ಟೇ, ಅದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಕಳಪೆ ಕಾಮಗಾರಿ ಆಗಿದ್ದರೆ ಅವರು ಇವ್ರಿಗೆ ಯಾರು ಗುತ್ತಿಗೆದಾರರಿಗೆ ಕೆಲಸನ ಬಿಲ್ ಕೊಡೋದನ್ನ ನಿಲ್ಲಿಸಲಿ, ಅದ್ರ ಬಗ್ಗೆ ನನ್ನ ತಕರಾರಿಲ್ಲ. ಅಧಿಕಾರಿಗಳು ಬಂದು ನೋಡಿದ್ದಾರೆ, ಆದರೆ ಇಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಕಳಪೆ ಕಾಮಗಾರಿ ಎಲ್ಲ ಅವ್ರು ಏನೇ
ಏನೇ ಸಮಸ್ಯೆ ಇದ್ರೂ ನಮ್ಮ ಮೇಡಮ್ ಅವ್ರ ಹತ್ರನೇ ನಾವು ಹೇಳ್ಕೋಬೇಕು.
ಇಲ್ಲ, ಸಮಸ್ಯೆ ಎಲ್ಲ ಸ್ಪಂದಿಸಿದ್ದಾರೆ,
ಹೇಳ್ತಾರೆ.
ನಾವು ಎಷ್ಟೊಂದರೆ ಯಾವುದೇ ಥರದ ತೊಂದರೆ ಇಲ್ಲ.
ಸ್ಪಂದಿಸ್ತಿದ್ದಾರೆ, ಅದರಲ್ಲಂತೂ ಮಾತಿಲ್ಲ.
ಮೇಡಮ್ ಅವರು ಇದ್ರಿಂದ ನಮ್ಮ ವಾರ್ಡಲ್ಲಿ ತುಂಬ ಇದಾಗ್ತಾ ಇದೆ, ಅನುಕೂಲ ಆಗಿದೆ.
ಸಮಸ್ಯೆ ಬಗ್ಗೆ ಏನೋ ಸ್ಪಂದಿಸಿದ್ದಾರೆ, ಏನು ತೊಂದರೆ ಇಲ್ಲ, ಸ್ಪಂದಿಸ್ತಾ ಇದ್ದಾರೆ. ನಾನು ಎಜುಕೇಶನ್ ಇದು ಎಲೆಕ್ಷನ್ ಮುಂಚೆನೇ ಹೇಳಿದ್ದೆ, ಇದೊಂದು ಮಾಡಿಕೊಡ್ರಿ, ನೀರು ಹೋಗ್ತಾ ಇಲ್ಲ ಅಂತ. ಆ ಟೈಮಲ್ಲಿ ಇವ್ರು ಭರವಸೆ ಕೊಟ್ಟಿದ್ರು ನಿಮಗೆ, ಮಾಡಿಸ್ಕೊಟ್ಟೆ ಕೊಡ್ತೀನಿ ಅಂತ. ಅದೇ ರೀತಿ ಮಾಡಿಕೊಟ್ಟು ಗುಣಮಟ್ಟದಲ್ಲಿದೆ, ಏನು ತೊಂದರೆ ಇಲ್ಲ.
ಗುಣಮಟ್ಟದಲ್ಲಿದೆಯಾ?
ಅವ್ರು ಏನಂದರೆ ಮಾಡಿದವ್ರು ಏನು ಮಾಡಿದ್ದಾರೆ, ಫುಲ್ಲು 15 ದಿವಸ 20 ದಿವಸ ಆದ್ರೂ ಇದು ತೆಗೆದಿರಲಿಲ್ಲ. ಅದರಿಂದ ತುಂಬ ತೊಂದರೆ ಆಗ್ತಿತ್ತು ಹೊತ್ತು. ಆಮೇಲೆ UGD ಸಮಸ್ಯೆ ಆಯಿತು ಒಂದು ಸ್ವಲ್ಪ ಆಯಿತು, ಎಲ್ಲ ಬಗೆಹರಿಸ್ಕೊಟ್ಟಿದ್ದಾರೆ. ಇವ್ರ ಬಗ್ಗೆ ನಮಗೆ ಮಾತಾಡೋಂಗೆ ಇಲ್ಲ. ನಮಗೆ ಯಾವುದೇ ಎನಿ ಟೈಮು ಯಾವುದೇ ಟೈಮಲ್ಲೂ ಫೋನ್ ಮಾಡಿದ್ರಾಗಲಿ ಇನ್ನೊಂದಾಗಲಿ ತುಂಬ ಸ್ಪಂದಿಸ್ತಾರೆ. ಅದ್ರ ಬಗ್ಗೆ ನಮಗೇನು ಎರಡು ಮಾತು. ಕಾಂಟ್ರಾಕ್ಟರ್ ಏನು ಕೆಲಸ ಮಾಡಿದಾರೆ ಅವರು ಬೇಜವಾಬ್ದಾರಿಯಿಂದ ಬಿಟ್ಟು ಹೋಗಿದ್ದಾರೆ. 20 ದಿವಸ ಆದ್ರೂ ಏನು ತೆಗೆದಿರಲಿಲ್ಲ. ಅದೊಂದೇ ದೊಡ್ಡ.
ಅದು ಅವರು ಇವ್ರು ಹೇಳ್ಬೇಕಾಗಿತ್ತು, ಅದು ಬಿಟ್ಟು ಕಳಪೆ ಕಾಮಗಾರಿ ನೀವು ಹೇಳಿಲ್ಲ ಅಂತ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.